ಮೈಸೂರು ಮೂಡ ಹಗರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಧರ್ಮಪತ್ನಿಯವರ ಮೇಲೆ ಆಧಾರರಹಿತ ಆರೋಪವನ್ನು ಪ್ರತಿಪಕ್ಷಗಳು ಮಾಡ್ತಾಯಿದ್ರು. ಇದರ ಬಗ್ಗೆ ಈಗಾಗಲೇ ಲೋಕಾಯುಕ್ತ ವಿಚಾರಣೆ ನಡೆಸಿ ಅದರಲ್ಲಿ ಏನೂ ಆಧಾರ ಇಲ್ಲ ಅಂತ ಹೇಳಿದ್ರೂ ಕೂಡ ರಾಜಕೀಯ ಶಕ್ತಿಯನ್ನು ಉಪಯೋಗಿಸಿ ಇಡಿ ಮುಖಾಂತರ ವಿಚಾರಣೆಯನ್ನು ಪ್ರಾರಂಭ ಮಾಡಿದರು. ಇಲ್ಲಿ ನೇರವಾಗಿ ನೋಡೋದಾದರೆ ಶ್ರೀಮತಿ ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರ ಯಾವುದೇ ಒಂದು ಪಾತ್ರ ಇಲ್ಲ. ಆದರೂ ಕೂಡ ಅವರಿಗೆ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಅನಾವಶ್ಯಕವಾದಂಥ ಆಧಾರರಹಿತ ಆರೋಪವನ್ನು ಕೆಲವರು ರಾಜಕೀಯ ಪ್ರೇರಿತರಾಗಿ ಈ ಆರೋಪಗಳನ್ನು ಮಾಡ್ತಾಯಿದ್ರು. ಇದು ಕಳೆದ ಸಾರಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಯಾವುದೇ ಒತ್ತಡವನ್ನಾಗಲಿ, ಯಾವುದೇ ಪತ್ರವನ್ನಾಗಲಿ, ಯಾವ ರೀತಿಯ ಒಂದು ರೆಕಮೆಂಡೇಶನ್ ಆಗಲಿ ಅಥವಾ ಯಾವುದೇ ಒತ್ತಡವನ್ನು ಮೂಡೋದಲ್ಲಿ ಮಾಡಿರೋದಿಲ್ಲ. ಹಾಗಿದ್ದರೂ ಕೂಡ ಬೇರೆ ಸಾಮಾನ್ಯ ಜನ ಯಾರು ಈ ಮೂಡಾದಿಂದ ಈ ತಮ್ಮ ಜಮೀನುಗಳನ್ನು ಆಕ್ರಮಿಸಿಕೊಂಡು ಮೂಡಾದವರು ತೆಗೆದುಕೊಂಡು ಅವರಿಗೆ ಕೊಡಬೇಕಾದಂಥ ಸವಲತ್ತು ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಅದೇ ರೀತಿಯಲ್ಲಿ ಇವರು ಕೂಡ ಕೊಟ್ಟಿದ್ದಾರೆ. ಇವರು ನಮಗೆ 50% ಅನುಪಾತದಲ್ಲಿ ಕೊಡಿ ಅಂತಲೂ ಕೂಡ ಕೇಳಿಲ್ಲ. ಅದ್ರ ಜೊತೆಗೆ ಇವರ ಕುಟುಂಬದ, ಇವರ ಸಹೋದರರು ಕುಟುಂಬದ ಒಂದು ಇದನ್ನಾಗಿ ನಾವು ಅದಕ್ಕೇನು ಹೇಳ್ತೀವಿ, ಕುಟುಂಬದಲ್ಲಿ ಉಯಿಲು ಅಂತ ಹೇಳ್ತೀವಿ, ಆ ಉಯಿಲ್ ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು. ಅಂಥದ್ದನ್ನು ಇವರು ಮುಖ್ಯಮಂತ್ರಿಗಳು ಪಾತ್ರ ಇದೆ, ಮುಖ್ಯಮಂತ್ರಿಗಳು ಒತ್ತಡ ತೆಗೆದಿದ್ದಾರೆ, ಇದನ್ನು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ಇದು ಅಕ್ಷಮ್ಯ, ಇದು ಸುಳ್ಳು ಅಂತ ಹೇಳಿ ಈಗಾಗಲೇ ಘೋಷಣೆಯಾಗಿದೆ. ಒಬ್ಬ ಸರಳತೆ ಮತ್ತು ಮೃದು ಸ್ವಭಾವಿ, ಮೃದು ಹೃದಯದಂಥ ಮಾತೃ ಹೃದಯದ ಮಹಿಳೆಗೆ ಅನಾವಶ್ಯಕವಾದಂಥ ಆರೋಪ ಮಾಡಿ ಮಾಡಿ ಮಾನಸಿಕವಾದ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ್ದರಿಂದ ಸತ್ಯಕ್ಕೆ ಜಯ ಅನ್ನೋದನ್ನು ಈಗ ತೋರಿದೆ. ಸತ್ಯವನ್ನು ಸುಪ್ರೀಂ ಕೋರ್ಟ್ ಎತ್ತಿ ತೋರಿದೆ. ಯಾರು ಇದನ್ನು ಸುಳ್ಳು ಆರೋಪ ಮಾಡಿ ಅನಾವಶ್ಯಕವಾಗಿ ಅವರಿಗೆ ಆಧಾರರಹಿತ ಆರೋಪ ಮಾಡಿ ಮನಸ್ಸು ನೋಯಿಸಿದರೋ ಅವರಿಗೆ ತಕ್ಕ ಸಾಕ್ಷಿಯಾಗಿದೆ. ಮೈಸೂರು ಮೂಡ ಹಗರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಧರ್ಮಪತ್ನಿಯವರ ಮೇಲೆ ಆಧಾರರಹಿತ ಆರೋಪವನ್ನು ಪ್ರತಿಪಕ್ಷಗಳು ಮಾಡ್ತಾಯಿದ್ರು. ಇದರ ಬಗ್ಗೆ ಈಗಾಗಲೇ ಲೋಕಾಯುಕ್ತ ವಿಚಾರಣೆ ನಡೆಸಿ ಅದರಲ್ಲಿ ಏನೂ ಆಧಾರ ಇಲ್ಲ ಅಂತ ಹೇಳಿದ್ರೂ ಕೂಡ ರಾಜಕೀಯ ಶಕ್ತಿಯನ್ನು ಉಪಯೋಗಿಸಿ ಇಡಿ ಮುಖಾಂತರ ವಿಚಾರಣೆಯನ್ನು ಪ್ರಾರಂಭ ಮಾಡಿದರು. ಇಲ್ಲಿ ನೇರವಾಗಿ ನೋಡೋದಾದರೆ ಶ್ರೀಮತಿ ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರ ಯಾವುದೇ ಒಂದು ಪಾತ್ರ ಇಲ್ಲ. ಆದರೂ ಕೂಡ ಅವರಿಗೆ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಅನಾವಶ್ಯಕವಾದಂಥ ಆಧಾರರಹಿತ ಆರೋಪವನ್ನು ಕೆಲವರು ರಾಜಕೀಯ ಪ್ರೇರಿತರಾಗಿ ಈ ಆರೋಪಗಳನ್ನು ಮಾಡ್ತಾಯಿದ್ರು. ಇದು ಕಳೆದ ಸಾರಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಯಾವುದೇ ಒತ್ತಡವನ್ನಾಗಲಿ, ಯಾವುದೇ ಪತ್ರವನ್ನಾಗಲಿ, ಯಾವ ರೀತಿಯ ಒಂದು ರೆಕಮೆಂಡೇಶನ್ ಆಗಲಿ ಅಥವಾ ಯಾವುದೇ ಒತ್ತಡವನ್ನು ಮೂಡೋದಲ್ಲಿ ಮಾಡಿರೋದಿಲ್ಲ. ಹಾಗಿದ್ದರೂ ಕೂಡ ಬೇರೆ ಸಾಮಾನ್ಯ ಜನ ಯಾರು ಈ ಮುಡಾದಿಂದ ಈ ತಮ್ಮ ಜಮೀನುಗಳನ್ನು ಆಕ್ರಮಿಸಿಕೊಂಡು ಮುಡಾದವರು ತೆಗೆದುಕೊಂಡು ಅವರಿಗೆ ಕೊಡಬೇಕಾದಂಥ ಸವಲತ್ತು ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಅದೇ ರೀತಿಯಲ್ಲಿ ಇವರು ಕೂಡ ಕೊಟ್ಟಿದ್ದಾರೆ. ಇವರು ನಮಗೆ 50% ಅನುಪಾತದಲ್ಲಿ ಕೊಡಿ ಅಂತಲೂ ಕೂಡ ಕೇಳಿಲ್ಲ. ಅದ್ರ ಜೊತೆಗೆ ಇವರ ಕುಟುಂಬದ, ಇವರ ಸಹೋದರರು ಕುಟುಂಬದ ಒಂದು ಇದನ್ನಾಗಿ ನಾವು ಅದಕ್ಕೇನು ಹೇಳ್ತೀವಿ, ಕುಟುಂಬದಲ್ಲಿ ಉಯಿಲು ಅಂತ ಹೇಳ್ತೀವಿ, ಆ ಉಯಿಲ್ ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು. ಅಂಥದ್ದನ್ನು ಇವರು ಮುಖ್ಯಮಂತ್ರಿಗಳು ಪಾತ್ರ ಇದೆ, ಮುಖ್ಯಮಂತ್ರಿಗಳು ಒತ್ತಡ ತೆಗೆದಿದ್ದಾರೆ, ಇದನ್ನು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ಇದು ಅಕ್ಷಮ್ಯ, ಇದು ಸುಳ್ಳು ಅಂತ ಹೇಳಿ ಈಗಾಗಲೇ ಘೋಷಣೆಯಾಗಿದೆ. ಒಬ್ಬ ಸರಳತೆ ಮತ್ತು ಮೃದು ಸ್ವಭಾವಿ, ಮೃದು ಹೃದಯದಂಥ ಮಾತೃ ಹೃದಯದ ಮಹಿಳೆಗೆ ಅನಾವಶ್ಯಕವಾದಂಥ ಆರೋಪ ಮಾಡಿ ಮಾನಸಿಕವಾದ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ್ದರಿಂದ ಸತ್ಯಕ್ಕೆ ಜಯ ಅನ್ನೋದನ್ನು ಈಗ ತೋರಿದೆ. ಸತ್ಯವನ್ನು ಸುಪ್ರೀಂ ಕೋರ್ಟ್ ಎತ್ತಿ ತೋರಿದೆ. ಯಾರು ಇದನ್ನು ಸುಳ್ಳು ಆರೋಪ ಮಾಡಿ ಅನಾವಶ್ಯಕವಾಗಿ ಅವರಿಗೆ ಆಧಾರರಹಿತ ಆರೋಪ ಮಾಡಿ ಮನಸ್ಸು ನೋಯಿಸಿದರೋ ಅವರಿಗೆ ತಕ್ಕ ಸಾಕ್ಷಿಯಾಗಿದೆ. ಮೈಸೂರು ಮೂಡ ಹಗರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಧರ್ಮಪತ್ನಿಯವರ ಮೇಲೆ ಆಧಾರರಹಿತ ಆರೋಪವನ್ನು ಪ್ರತಿಪಕ್ಷಗಳು ಮಾಡ್ತಾ ಇದ್ರು. ಇದರ ಬಗ್ಗೆ ಈಗಾಗಲೇ ಲೋಕಾಯುಕ್ತ ವಿಚಾರಣೆ ನಡೆಸಿ ಅದರಲ್ಲಿ ಏನೂ ಆಧಾರ ಇಲ್ಲ ಅಂತ ಹೇಳಿದ್ರೂ ಕೂಡ ರಾಜಕೀಯ ಶಕ್ತಿಯನ್ನು ಉಪಯೋಗಿಸಿ ಇಡಿ ಮುಖಾಂತರ ವಿಚಾರಣೆಯನ್ನು ಪ್ರಾರಂಭ ಮಾಡಿದರು. ಇಲ್ಲಿ ನೇರವಾಗಿ ನೋಡೋದಾದರೆ ಶ್ರೀಮತಿ ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರ ಯಾವುದೇ ಒಂದು ಪಾತ್ರ ಇಲ್ಲ. ಆದರೂ ಕೂಡ ಅವರಿಗೆ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಅನಾವಶ್ಯಕವಾದಂಥ ಆಧಾರರಹಿತ ಆರೋಪವನ್ನು ಕೆಲವರು ರಾಜಕೀಯ ಪ್ರೇರಿತರಾಗಿ ಈ ಆರೋಪಗಳನ್ನು ಮಾಡ್ತಾಯಿದ್ರು. ಇದು ಕಳೆದ ಸಾರಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಯಾವುದೇ ಒತ್ತಡವನ್ನಾಗಲಿ, ಯಾವುದೇ ಪತ್ರವನ್ನಾಗಲಿ, ಯಾವ ರೀತಿಯ ಒಂದು ರೆಕಮೆಂಡೇಶನ್ ಆಗಲಿ ಅಥವಾ ಯಾವುದೇ ಒತ್ತಡವನ್ನು ಮೂಡೋದಲ್ಲಿ ಮಾಡಿರೋದಿಲ್ಲ. ಹಾಗಿದ್ದರೂ ಕೂಡ ಬೇರೆ ಸಾಮಾನ್ಯ ಜನ ಯಾರು ಈ ಮುಡಾದಿಂದ ಈ ತಮ್ಮ ಜಮೀನುಗಳನ್ನು ಆಕ್ರಮಿಸಿಕೊಂಡು ಮುಡಾದವರು ತೆಗೆದುಕೊಂಡು ಅವರಿಗೆ ಕೊಡಬೇಕಾದಂಥ ಸವಲತ್ತು ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಅದೇ ರೀತಿಯಲ್ಲಿ ಇವರು ಕೂಡ ಕೊಟ್ಟಿದ್ದಾರೆ. ಇವರು ನಮಗೆ 50% ಅನುಪಾತದಲ್ಲಿ ಕೊಡಿ ಅಂತಲೂ ಕೂಡ ಕೇಳಿಲ್ಲ. ಅದ್ರ ಜೊತೆಗೆ ಇವರ ಕುಟುಂಬದ, ಇವರ ಸಹೋದರರು ಕುಟುಂಬದ ಒಂದು ಇದನ್ನಾಗಿ ನಾವು ಅದಕ್ಕೇನು ಹೇಳ್ತೀವಿ, ಕುಟುಂಬದಲ್ಲಿ ಉಯಿಲು ಅಂತ ಹೇಳ್ತೀವಿ, ಆ ಉಯಿಲ್ ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು. ಅಂಥದ್ದನ್ನು ಇವರು ಮುಖ್ಯಮಂತ್ರಿಗಳು ಪಾತ್ರ ಇದೆ, ಮುಖ್ಯಮಂತ್ರಿಗಳು ಒತ್ತಡ ತೆಗೆದಿದ್ದಾರೆ, ಇದನ್ನು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ಇದು ಅಕ್ಷಮ್ಯ, ಇದು ಸುಳ್ಳು ಅಂತ ಹೇಳಿ ಈಗಾಗಲೇ ಘೋಷಣೆಯಾಗಿದೆ. ಒಬ್ಬ ಸರಳತೆ ಮತ್ತು ಮೃದು ಸ್ವಭಾವಿ, ಮೃದು ಹೃದಯದಂಥ ಮಾತೃ ಹೃದಯದ ಮಹಿಳೆಗೆ ಅನಾವಶ್ಯಕವಾದಂಥ ಆರೋಪ ಮಾಡಿ ಮಾನಸಿಕವಾದ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ್ದರಿಂದ ಸತ್ಯಕ್ಕೆ ಜಯ ಅನ್ನೋದನ್ನು ಈಗ ತೋರಿದೆ. ಸತ್ಯವನ್ನು ಸುಪ್ರೀಂ ಕೋರ್ಟ್ ಎತ್ತಿ ತೋರಿಸಿದೆ. ಯಾರು ಇದನ್ನು ಸುಳ್ಳು ಆರೋಪ ಮಾಡಿ ಅನಾವಶ್ಯಕವಾಗಿ ಅವರಿಗೆ ಆಧಾರರಹಿತ ಆರೋಪ ಮಾಡಿ ಮನಸ್ಸು ನೋಯಿಸಿದರೋ ಅವರಿಗೆ ತಕ್ಕ ಸಾಕ್ಷಿಯಾಗಿದೆ. ಮೈಸೂರು ಮೂಡ ಹಗರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಧರ್ಮಪತ್ನಿಯವರ ಮೇಲೆ ಆಧಾರರಹಿತ ಆರೋಪವನ್ನು ಪ್ರತಿಪಕ್ಷಗಳು ಮಾಡ್ತಾ ಇದ್ರು. ಇದರ ಬಗ್ಗೆ ಈಗಾಗಲೇ ಲೋಕಾಯುಕ್ತ ವಿಚಾರಣೆ ನಡೆಸಿ ಅದರಲ್ಲಿ ಏನೂ ಆಧಾರ ಇಲ್ಲ ಅಂತ ಹೇಳಿದ್ರೂ ಕೂಡ ರಾಜಕೀಯ ಶಕ್ತಿಯನ್ನು ಉಪಯೋಗಿಸಿ ಇಡಿ ಮುಖಾಂತರ ವಿಚಾರಣೆಯನ್ನು ಪ್ರಾರಂಭ ಮಾಡಿದರು. ಇಲ್ಲಿ ನೇರವಾಗಿ ನೋಡೋದಾದರೆ ಶ್ರೀಮತಿ ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರ ಯಾವುದೇ ಒಂದು ಪಾತ್ರ ಇಲ್ಲ. ಆದರೂ ಕೂಡ ಅವರಿಗೆ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಅನಾವಶ್ಯಕವಾದಂಥ ಆಧಾರರಹಿತ ಆರೋಪವನ್ನು ಕೆಲವರು ರಾಜಕೀಯ ಪ್ರೇರಿತರಾಗಿ ಈ ಆರೋಪಗಳನ್ನು ಮಾಡ್ತಾ ಇದ್ರು. ಇದು ಕಳೆದ ಸಾರಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಯಾವುದೇ ಒತ್ತಡವನ್ನಾಗಲಿ, ಯಾವುದೇ ಪತ್ರವನ್ನಾಗಲಿ, ಯಾವ ರೀತಿಯ ಒಂದು ರೆಕಮೆಂಡೇಶನ್ ಆಗಲಿ ಅಥವಾ ಯಾವುದೇ ಒತ್ತಡವನ್ನು ಮೂಡೋದಲ್ಲಿ ಮಾಡಿರೋದಿಲ್ಲ. ಹಾಗಿದ್ದರೂ ಕೂಡ ಬೇರೆ ಸಾಮಾನ್ಯ ಜನ ಯಾರು ಈ ಮೂಡಾದಿಂದ ಈ ತಮ್ಮ ಜಮೀನುಗಳನ್ನು ಆಕ್ರಮಿಸಿಕೊಂಡು ಮೂಡಾದವರು ತೆಗೆದುಕೊಂಡು ಅವರಿಗೆ ಕೊಡಬೇಕಾದಂಥ ಸವಲತ್ತು ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಅದೇ ರೀತಿಯಲ್ಲಿ ಇವರು ಕೂಡ ಕೊಟ್ಟಿದ್ದಾರೆ. ಇವರು ನಮಗೆ 50% ಅನುಪಾತದಲ್ಲಿ ಕೊಡಿ ಅಂತಲೂ ಕೂಡ ಕೇಳಿಲ್ಲ. ಅದ್ರ ಜೊತೆಗೆ ಇವರ ಕುಟುಂಬದ, ಇವರ ಸಹೋದರರು ಕುಟುಂಬದ ಒಂದು ಇದನ್ನಾಗಿ ನಾವು ಅದಕ್ಕೇನು ಹೇಳ್ತೀವಿ, ಕುಟುಂಬದಲ್ಲಿ ಉಯಿಲು ಅಂತ ಹೇಳ್ತೀವಿ, ಆ ಉಯಿಲ್ ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು. ಅಂಥದ್ದನ್ನು ಇವರು ಮುಖ್ಯಮಂತ್ರಿಗಳು ಪಾತ್ರ ಇದೆ, ಮುಖ್ಯಮಂತ್ರಿಗಳು ಒತ್ತಡ ತೆಗೆದಿದ್ದಾರೆ, ಇದನ್ನು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ಇದು ಅಕ್ಷಮ್ಯ, ಇದು ಸುಳ್ಳು ಅಂತ ಹೇಳಿ ಈಗಾಗಲೇ ಘೋಷಣೆಯಾಗಿದೆ. ಒಬ್ಬ ಸರಳತೆ ಮತ್ತು ಮೃದು ಸ್ವಭಾವಿ, ಮೃದು ಹೃದಯದಂಥ ಮಾತೃ ಹೃದಯದ ಮಹಿಳೆಗೆ ಅನಾವಶ್ಯಕವಾದಂಥ ಆರೋಪ ಮಾಡಿ ಮಾನಸಿಕವಾದ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ್ದರಿಂದ ಸತ್ಯಕ್ಕೆ ಜಯ ಅನ್ನೋದನ್ನು ಈಗ ತೋರಿದೆ. ಸತ್ಯವನ್ನು ಸುಪ್ರೀಂ ಕೋರ್ಟ್ ಎತ್ತಿ ತೋರಿಸಿದೆ. ಯಾರು ಇದನ್ನು ಸುಳ್ಳು ಆರೋಪ ಮಾಡಿ ಅನಾವಶ್ಯಕವಾಗಿ ಅವರಿಗೆ ಆಧಾರರಹಿತ ಆರೋಪ ಮಾಡಿ ಮನಸ್ಸು ನೋಯಿಸಿದರೋ ಅವರಿಗೆ ತಕ್ಕ ಸಾಕ್ಷಿಯಾಗಿದೆ.